ಮಾಡ್ತಾರೆ ಕೇಂದ್ರ ಸರ್ಕಾರದಲ್ಲಿ ಒಂದು ಕೊನೆಯಲ್ಲಿ ಅಂಗೀಕಾರ ಆಗುತ್ತೆ. ಹಾಗಾಗಿ ಒಂದು ರಾಜ್ಯಕ್ಕೂ ಇನ್ನೊಂದು ರಾಜ್ಯಕ್ಕೂ ತಾಳೆನೇ ಇಲ್ಲ. ಎಲ್ಲ ಪರಿಶಿಷ್ಟ ಜಾತಿ ಇರಲಿ, ಪರಿಶಿಷ್ಟ ವರ್ಗ ಇರಲಿ, ಹಿಂದುಳಿದ ವರ್ಗ ಇರಲಿ, ಅಲ್ಪಸಂಖ್ಯಾತರಿರಲಿ, ಇವತ್ತು ಒಂದು ರಾಜ್ಯಕ್ಕೆ ಇನ್ನೊಂದು ರಾಜ್ಯಕ್ಕೆ ತಾಳೆ ಇಲ್ಲ. ಯಾಕೆ ಆದಿ ಕರ್ನಾಟಕ ಬಳಸಬೇಡಿ ಈಗ, ಯಾಕೆ ಆದಿ ದ್ರಾವಿಡ ಬಳಸಬೇಡಿ ಈಗ, ಯಾಕೆ ಆದಿ ಆಂಧ್ರ ಬಳಸಬೇಡಿ ಅಂತಕ್ಕಂಥ ವಿಷಯವನ್ನ ಮಾನ್ಯ ಚಂದ್ರಶೇಖರ್ ಅವರು ಇಲ್ಲಿ ಮಂಡಿಸಿದ್ರು. ಜಾತಿಯ ಸರ್ಟಿಫಿಕೇಟ್ನಲ್ಲಿ ನಾವೆಲ್ಲ ಹಿಂದೆ ಸ್ವಾಮಿ, ನನ್ನ ಸರ್ಟಿಫಿಕೇಟ್ ಆದಿ ಕರ್ನಾಟಕ ಬಲಗೈ ಅಂತಾನೆ ನಾನು ಬರ್ತೀನಿ, ಆದಿ ಕರ್ನಾಟಕ ಬಲಗೈ. ಯಾಕೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿದೆ ಅಂದ್ರೆ, ಇವತ್ತು ಏಕೀಕರಣ ಆದ್ಮೇಲೆ ಕೊಳ್ಳೆ ಬಂಧುಗಳೇ, ಆತ್ಮೀಯ ಮಾಧ್ಯಮ ಸ್ನೇಹಿತರು, ಇವತ್ತು ವಿಷಯವನ್ನ ಮನ್ನಣೆ ಮಾಡಿದಂಥ ಮಾನ್ಯ ಚಂದ್ರಶೇಖರ್ ಅವರು ಅಂಕಿಅಂಶದ ಪ್ರಕಾರ ಅವರು ಡೈರೆಕ್ಟರ್ ಪ್ಲಾನಿಂಗ್ ಅಂಡ್ ಸ್ಟ್ಯಾಟಿಸ್ಟಿಕ್ಸ್ ಇರ್ತಕ್ಕಂಥ ರಾಜ್ಯ ಸರ್ಕಾರದ ಹಿರಿಯ ಅಧಿಕಾರಿಗಳು. ಹಾಗಾಗಿ ಪ್ರತಿಯೊಂದು ಅಂಕಿಅಂಶವ ಕುರಿತು ಅವರಿಲ್ಲಿ ನಮಗೆ ವಿಷಯವನ್ನು ಮಂಡನೆ ಮಾಡಿದ್ದಾರೆ. ನಾನಾದರೂ ಕೂಡ ನಿಮ್ಮ ಬಂಧುವಾಗಿ, ಬಹುತೇಕ ಹಾಲಿ ಶಾಸಕರು ಹೆಚ್ಚಾಗಿ ಭಾಗವಹಿಸಲ್ಲ, ಮಾಜಿಗಳಾದಾಗ ಹೆಚ್ಚಾಗಿ ಭಾಗವಹಿಸ್ತೀವಿ ನಾವು. ಆದರೆ ಹಾಲಿ ಶಾಸಕರು ನಾನು ಒಬ್ಬ ಇವತ್ತು ಅಧಿಕೃತವಾಗಿ ಈ ಒಂದು ಕಾರ್ಯಾಗಾರದಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಾನು ಅಲ್ಲ, ನಮ್ಮವ್ರ ಪೈಕಿ ನಾನು ಒಬ್ಬನೇ ಇರೋದು ಸದ್ಯಕ್ಕೆ. ಮೊನ್ನೆ ಮಹೇಶ್ ಅವರಿದ್ದರು, ಮೊನ್ನೆ ಬಾಲರಾಜ್ ಅವರಿದ್ದರು, ಧ್ರುವನಾರಾಯಣ ಅವರಿದ್ದರು, ಎಸ್ ಜೆ ನಂಜುಂಡಸ್ವಾಮಿಗೆಲ್ಲ ಶಾಸಕರುಗಳಿದ್ದರು ಮೀಸಲು ಕ್ಷೇತ್ರಗಳಲ್ಲಿ. ಇದು ಇವತ್ತಿಂದಲ್ಲ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನಾನು ಪ್ರಥಮ ಬಾರಿಗೆ ಶಾಸಕನಾಗಿದ್ದ ಸಂದರ್ಭ ಕೆ ಶಿವರಾಮರವರು ಪ್ರಥಮ ದಲಿತ ಕನ್ನಡ ಪರೀಕ್ಷೆಯನ್ನು ಪಾಸ್ ಮಾಡಿ I ಎಸ್ನ ತೇರ್ಗಡೆ ಹೊಂದಿ ಅಧಿಕಾರಿ ಆದಂಥವ್ರು.
ಈ ಹೊಲೆಯ ಛಲವಾದಿ ಒಳ ಮೀಸಲಾತಿ ಜಾಗೃತಿ ಸಮಿತಿಯ ವತಿಯಿಂದ ಇವತ್ತು ನಮ್ಮ ಜಿಲ್ಲೆನಲ್ಲಿ ಬಹಳ ವಿಶೇಷವಾದಂಥ ಒಂದು ಕಾರ್ಯಾಗಾರವನ್ನ ನಾವೆಲ್ಲರೂ ಸೇರಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಾಗಾರದಲ್ಲಿ ಯೋಜನಾ ಇಲಾಖೆಯ ಅಧ್ಯಕ್ಷರಾದಂಥ ನಿರ್ದೇಶಕರಾದಂಥ ಚಂದ್ರಶೇಖರ್ ಅವರು ಬಹಳ ವಿವರವಾಗಿ ಅನೇಕ ಪ್ರಶ್ನೆಗಳನ್ನ ಎತ್ತಿದ್ದಾರೆ. ಈ ಒಳ ಮೀಸಲಾತಿಯ ವರದಿಗಳ ಬಗ್ಗೆ, ಅದು ಸದಾಶಿವ ಆಯೋಗದ ವರದಿ ಇರಲಿ, ಮಾಧುಸ್ವಾಮಿಯವರ ಸಚಿವ ಸಂಪುಟದ ವರದಿ ಇರಲಿ, ಇದೆರಡರ ಬಗ್ಗೆ ಅನೇಕ ಪ್ರಶ್ನೆಗಳನ್ನ ಎತ್ತಿದ್ದಾರೆ. ಮತ್ತೆ ಅದರಲ್ಲಿ ಒಂದಷ್ಟು ಸಮಸ್ಯೆಗಳು ಕೂಡ ಇದೆ ಅಂತ ಹೇಳಿದ್ದಾರೆ. ನನಗನ್ಸೋದು ಇದನ್ನ ಇನ್ನೂ ವಿವರವಾಗಿ ಮಾತಾಡೋ ಅಗತ್ಯ ಇಲ್ಲ. ನಾನು ಚಂದ್ರಶೇಖರ್ ಅವರ ಪೇಪರನ್ನ ನಾನು ತಗೊಂಡಿದ್ದೀನಿ, ನಾನು ಒಂದ್ಸತಿ ಓದ್ಬೇಕು ಇದನ್ನ ಅಂತ. ನಾನು ಇದನ್ನ ಓದ್ಕೋತೀನಿ, ಸಂಬಂಧಪಟ್ಟವ್ರ ಜೊತೆ ಇದನ್ನ ಮಾತಾಡ್ತೀನಿ. ನಾನು ನಾನು ಯಾಕೆ ಇದನ್ನ ತಗೊಂಡಿದ್ದೀನಿ ಅಂತಂದ್ರೆ, ನನಗೆ ಒಂದಷ್ಟು ಪ್ರಶ್ನೆಗಳು ಸೃಷ್ಟಿಯಾಗಿದೆ, ನನಗೆ ಒಂದಷ್ಟು ಸಮಸ್ಯೆಗಳು ಸೃಷ್ಟಿಯಾಗಿದೆ. ಈ ಸಮಸ್ಯೆಗಳಿಗೆ ಪರಿಹಾರವನ್ನ ಒಂದು ಸಮುದಾಯ ಆಗಿ ನಾವು ಮಾಡ್ಬೇಕಾಗುತ್ತೆ. ಅದಕ್ಕೋಸ್ಕರ ಈ ಪೇಪರ್ನ ನನಗೆ ಕೊಟ್ಬಿಡಿ ಅಂತ ಹೇಳದೆ ಕೊಟ್ಟಿದ್ದಾರೆ. ಇದನ್ನ ನಾಗಮೋಹನ್ ಜಸ್ಟಿಸ್ ನಾಗಮೋಹನ್ ದಾಸ್ ವರದಿಗೆ ಮನವಿ ಕೊಟ್ಟಿರೋದು, ಆ ಮನವಿ ಪ್ರತಿಯನ್ನ ನಾನು ತಗೊಂಡಿದ್ದೀನಿ. ಈಗ ಈ ಪ್ರಶ್ನೆಗಳು, ಸಮಸ್ಯೆಗಳು ಒಳ ಮೀಸಲಾತಿ ಸಂಬಂಧಪಟ್ಟಂಗೆ ಇದೆ ಅಂತ ನಮಗೆ ಗೊತ್ತಾಗಿದೆ. ಇದಕ್ಕೆ ಪರಿಹಾರ ಕೊಡ್ಬೇಕಾಗಿರೋರು ಯಾರು ಗೊತ್ತಾ? ಇಲ್ಲಿ ಕೂತಿರೋರಲ್ಲ, ವೇದಿಕೆ ಮೇಲೆ ಕೂತಿರೋರಲ್ಲ ಪರಿಹಾರ ಕೊಡ್ಬೇಕಾಗಿರೋದು, ಇಡೀ ಸಮಾಜ. ಎಸ್ ಸಿ ಪಟ್ಟಿನಲ್ಲಿರ್ತಕ್ಕಂಥ ನೂರ ಒಂದು ಜಾತಿಗಳ ಜನಸಂಖ್ಯೆ ಎಷ್ಟು ಅನ್ನೋದು ಕನ್ಫ್ಯೂಷನ್ ಇದೆ. ಆ ಕನ್ಫ್ಯೂಷನ್ಗೆ ಕಾರಣ ಆಗಿರೋದು ಯಾವುದು ಅಂದ್ರೆ ಮೂರು ಹೆಸರುಗಳು: ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ. ಬೇರೆ ಬೇರೆ ಕಾಲಘಟ್ಟದಲ್ಲಿ ಬಳಕೆಗೆ ಬಂದಿರತಕ್ಕಂಥ ಹೆಸರುಗಳಿದು. ಆದಿ ಕರ್ನಾಟಕ ಅಂದ್ರೆ ಅದೊಂದು ಜಾತಿ ಸೂಚಕ ಅಲ್ಲ, ಅನೇಕ ಜಾತಿಗಳ ಸೂಚಿಸುವಂತಹ ಒಂದು ಹೆಸರು ಅದು. ಅದು ಈಗ ಒಳಜಾತಿಗಳ ಜನಸಂಖ್ಯೆಯನ್ನ ಲೆಕ್ಕ ಹಾಕುವಾಗ ತಪ್ಪಾಗ್ತಾ ಇದೆ.
ಆದಿ ದ್ರಾವಿಡನೂ ಹಾಗೆ, ಆದಿ ಆಂಧ್ರನೂ ಹಾಗೆ. ಸೊ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಕಂಡುಕೊಳ್ಳಿಕ್ಕೆ ರಾಜ್ಯ ಸರ್ಕಾರ ನಾಗಮೋಹನ್ ದಾಸ್ ಆಯೋಗಕ್ಕೆ ಒಂದು ಟಾಸ್ಕ್ ಅನ್ನ ಕೊಟ್ಟು ಇದನ್ನ ಉಪಜಾತಿವಾರು ಕಂಡಿಡ್ದು ಆಮೇಲೆ ಲೆಕ್ಕ ಹಾಕಿ ಅಂತ. ಇದು ಕಂಡಿಡಿಯುವಂಥದ್ದಲ್ಲ, ನಾವು ನಮ್ಮ ಜಾತಿ ಹೆಸರನ್ನ, ಉಪಜಾತಿ ಹೆಸರನ್ನ ನಮೂದಿಸ್ತಕ್ಕಂಥದ್ದು. ನಾನು ಅನೇಕ ಸಭೆಗಳಲ್ಲಿ ಇದನ್ನ ಮಾತಾಡಿದ್ದೀನಿ, ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸಿದ್ದೀರಿ. ಸರ್ಕಾರಿ ನೌಕರರಿಗೆ ಜಾಸ್ತಿ ಗೊಂದಲ ಇರೋದಿದು. ನಾವು ಸರ್ವಿಸ್ ರಿಜಿಸ್ಟರ್ ಅಲ್ಲಿ ಆದಿ ಕರ್ನಾಟಕ ಅಂತ ಬರ್ಸಿದೀವಿ, ಇಲ್ಲಿ ಹೊಲೆಯ ಅಂತ ಬರ್ಸಿದ್ರೆ ಏನಾದ್ರೂ ತಪ್ಪಾದ್ದ ಅಂತ ಈ ಗೊಂದಲ. ಅದು ಸಹಜವಾಗಿದೆಯೋ ಆತಂಕದಿಂದ ಆಗಿದೆಯೋ ಗೊತ್ತಿಲ್ಲ ನನಗೆ. ಸಹಜ ಅನ್ನೋದಕ್ಕಿಂತ ಆತಂಕ, ಎಲ್ಲಿ ಹೆಚ್ಚು ಕಡಿಮೆ ಆಗ್ಬಿಡ್ತದಪ್ಪ ಅಂತ. ದಯವಿಟ್ಟು ನಾನು ಹೇಳ್ತೀನಿ, ಏನೂ ಹೆಚ್ಚು ಕಡಿಮೆ ಆಗಲ್ಲ. ಹೊಲೆಯರ ಜನಸಂಖ್ಯೆ ಎಷ್ಟಿದೆ ಅಂತ ಗೊತ್ತಾಗಬೇಕಾ? ಈ ಭಾಗದಲ್ಲಿ ಚಾಮರಾಜನಗರ, ಮೈಸೂರು, ಮಂಡ್ಯ, ಹಳೆ ಮೈಸೂರು ಭಾಗದಲ್ಲಿ ನಾವು ಪಟ್ಟಿಯನ್ನ ನೋಡಿದ ತಕ್ಷಣ ಗೊತ್ತಾಗುವಂತ ಹೆಸರುಗಳಿದೆ. ಈಗ ಪರಯ ಅಂದ್ರೆ ನಮಗೆ ಗೊತ್ತಾಗಲ್ಲ, ಇದು ಯಾರುಡ ಇವರು ಅಂತ ಅನ್ಸುತ್ತೆ ನಮಗೆ. ಅದು ತಮಿಳು ಸೂಚಕ. ಪುಲಯ ಅಂದ್ರೆ ಅರ್ಥ ಆಗಲ್ಲ ನಮ್ಗೆ, ಈ ಒಲೆರೋ ಅಲ್ಲೂ ಅಂತ. ಅದಕ್ಕೆ ಪಟ್ಟಿನ ಓದ್ತಿದಂಗೆ ನಮಗ್ ಗೊತ್ತಾಗೋದು ಯಾವ್ದು ಅಂತಂದ್ರೆ ಹೊಲೆಯ, ಬಲಗೈ. ಈಗ ಚಲವಾದಿ ಚಳವಳಿಯ ಮೂಲಕ ಚಲವಾದಿ ಕೂಡ ಪಾಪ್ಯುಲರ್ ಆಗಿದೆ. ಈ ಮೂರು ಹೆಸರುಗಳು ನೋಡಿದ ತಕ್ಷಣ ನಮಗ್ ಗೊತ್ತಾಗುತ್ತೆ. ಸೊ ಇಲ್ಲಿ ತುಂಬಾ ಪಾಪ್ಯುಲರ್ ಆಗಿರುವಂತ ಹೆಸರು ಯಾವುದು ಅಂತಂದ್ರೆ ಬಲಗೈ ಸಮಾಜದವ್ರದ್ದು ಹೊಲೆಯ. ನೀವು ಈ ಸಮೀಕ್ಷೆಯಲ್ಲಿ ಹೊಲೆಯ ಅಂತ ಬರ್ಸಿದ್ರೆ ನೀವು ಲೆಕ್ಕಕ್ಕೆ ಸಿಗ್ತೀರಿ. ಹೊಲೆಯ ಅಂತ ಬರ್ಸಿದ್ರೆ ಕೇವಲ ಬರ್ಸದೆ ಕೇವಲ ಆದಿ ಕರ್ನಾಟಕ ಅಥವಾ ಆದಿ ದ್ರಾವಿಡ ಅಂತ ಬರ್ಸಿದ್ರೆ ನೀವು ಹೊಲೆಯರ್ ಸಿಕ್ ಲೆಕ್ಕಕ್ಕೆ ಸಿಗಲ್ಲ. ಮತ್ತೆ ಒಂದ್ಸತಿ ಇವ್ರು ಯಾರು ಅಂತ ಒಂದ್ ಎರಡ್ ಮೂರು ಲಕ್ಷ ಪೆಂಡಿಂಗ್ ಉಳಿಯುತ್ತೆ. ಏನೋ ಬೈ ಚಾನ್ಸ್ ಯಾರೋ ಬರ್ಸಿದ್ರು. ಈ ಈ ಸತಿ ಸೆನ್ಸಸ್ ಅಲ್ಲಿ ಹೊಲಿಯ, ಮಾದಿಗ, ಬೋವಿ, ಲಂಬಾಣಿ, ಕೊರ್ಚ, ಕೊರ್ಮ ಹೆಸರುಗಳನ್ನ ಬರೆಸ್ದೆ ಅಪ್ಪಿ ತಪ್ಪಿ ಯಾರಾದ್ರೂ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಬರ್ಸಿದ್ರೆ ಅದಷ್ಟು ಸಪರೇಟ್ ಆಗಿ ಎನ್ಯುಮರೇಟ್ ಆಗುತ್ತೆ. ಇವ್ರು ಯಾರು ಅಂತ ಇನ್ನೊಂದ್ಸತಿ ಕುತ್ಕೋಬೇಕಾಯ್ತು.
ಸೊ ಅದರಿಂದ ದಯಮಾಡಿ ನಮ್ಮ ಉಪಜಾತಿ ಹೆಸರನ್ನ ನಮೂದಿಸಿ, ಮನೆಯಲ್ಲಿರೋರ್ಗೆಲ್ಲ ಹೇಳಿ, ನಿಮ್ಮ ಮಕ್ಕಳಿಗೆ ಹೇಳಿ. ಈ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿರುವಂತ ಎಲ್ಲ ಬಂಧುಗಳು ಒಂದು ವಿಡಿಯೋ ಮಾಡಿ ಮಾತಾಡ್ಬಿಡಿ, ಹಿಂಗ್ ಬರ್ಸಿ ಅಂತ. ಆಮೇಲೆ ಈಗ ಎಲ್ಲ ಯಜಮಾನ್ರುಗಳು, ಬೇರೆ ಬೇರೆ ಗ್ರಾಮದ ಯಜಮಾನ್ರುಗಳು, ಮುಖಂಡರುಗಳೇ ಬಂದಿರೋದ್ರಿಂದ ನಮ್ ಕೇರಿಲ್ ಸಾರಿಸ್ಬಿಡಿ. This are all the methods. ಸಾರಿಸ್ಬಿಡಿ, ಒಂಗನೂರಲ್ಲಿ ಸಾರ್ಸ್. ನಮ್ ಡ್ಯೂಟಿ ಏನೀಗ? ಹಲೋ, ನಮ್ ಡ್ಯೂಟಿ ಏನು? ನಮ್ಮ ಜಾತಿ ಹೆಸರು, ಉಪಜಾತಿ ಹೆಸರನ್ನ ನಮೂದಿಸೋದು ಮಾಡಿ. ಇನ್ನು ಉಳಿದದ ಚಂದ್ರಶೇಖರ್ ಅವರು ಎತ್ತಿರ್ತಕ್ಕಂಥ ಎಲ್ಲ ಪ್ರಶ್ನೆಗಳಿಗೆ, ಸಮಸ್ಯೆಗಳಿಗೆ ಅದೊಂದೇ ಉತ್ತರ. ನನಗನ್ಸೋದು ಈ ವೇದಿಕೆನಲ್ಲಿ ಕೇಳ್ ಕೂತ್ಕೊಂಡು ಅವರ ಮಾತುಗಳನ್ನ ಕೇಳಿಸ್ಕೊಂಡ್ಮೇಲೆ ನನಗೆ ಇಷ್ಟೇ ಅನ್ಸೋದು, ನನ್ನ ಜಾತಿ ಹೆಸರು ಹೊಲೆಯ, ಹೊಲೆಯ ಅಂತ ಬರ್ಸೋಣ ಅಷ್ಟೇ. ನಾನು ನಮ್ಮ ಮನೆಯವ್ರಿಗೂ ಹೇಳ್ತೀನಿ, ನನ್ನ ಮಗನಿಗೂ ಹೇಳ್ತೀನಿ, ನನ್ನ ಸೊಸೆಗೂ ಹೇಳ್ತೀನಿ, ಹೊಲೆಯ ಅಂತ ಬರ್ಸಿ ಅಂತ. ಮತ್ತೆ ಬೇರೆಯವ್ರಿಗೂ ಹೇಳ್ತೀನಿ. ನಾಳೆ ಮಂಡ್ಯದಲ್ಲಿ, ಮೈಸೂರಲ್ಲೆಲ್ಲ ಒಂದೊಂದು ಸಣ್ಣ ಪ್ರೆಸ್ ಮೀಟ್ ಮಾಡೋಣ ಅಂತ ನಾನು ಪ್ಲಾನ್ ಮಾಡ್ಕೊಂಡಿದ್ದೀನಿ, ನಾನು ಮಾಡ್ತೀನಿ ಅದನ್ನು, ಆಯ್ತಾ? ಇದನ್ನ ಮಾಡ್ಬಿಟ್ರೆ ಈ ಒಲೆರು ಮಾದಿಗರು ನಾವು ಏನು ಮಗಧ ಸಾಮ್ರಾಜ್ಯ, ಮೌರ್ಯ ಸಾಮ್ರಾಜ್ಯದ ತರ ಕಿತ್ತಾಡೋ ಅಗತ್ಯ ಇಲ್ಲ. We both are untouchables. ಆಮೇಲೆ ವಿಂಧ್ಯ ಪರ್ವತದಿಂದ ಮುಂದಕ್ಕೆ ಹೋಗ್ಬಿಟ್ರೆ ಒಲೆರು ಇಲ್ಲ, ಮಾದಿಗರು ಇಲ್ಲ, ಬೇರೆ ಜಾತಿಗಳಿವೆ ಅಲ್ಲಿ. ಸೌತ್ ಇಂಡಿಯನ್ ಫಿನಾಮಿನಾ ಇದು. ಈ ಹೊಲೆಯ ಮಾದಿಗ ಅನ್ನೋ ಪ್ರಶ್ನೆ ಇದೆಯಲ್ಲ, ನಾರ್ತ್ ಇಂಡಿಯಾದಲ್ಲಿ ಮಾದಿಗ ಇಲ್ಲ, ಅಲ್ಲಿ ಚಮಾರಿದ್ದಾರೆ, ವಾಲ್ಮೀಕಿಗಳಿದ್ದಾರೆ. ಸೊ ಅಲ್ಲಿ ಮಾದಿಗ ಅನ್ನೋ ಹೆಸರೇ ಇಲ್ಲ. ಸೌತ್ ಇಂಡಿಯಾದಲ್ಲಿ ಮಹಾರಾಷ್ಟ್ರದಲ್ಲಿದೆ, ಆಂಧ್ರ ಪ್ರದೇಶದಲ್ಲಿದೆ, ಕರ್ನಾಟಕದಲ್ಲಿದೆ, ತಮಿಳುನಾಡಲ್ಲಿದೆ, ಕೇರಳದಲ್ಲಿದೆ.